ಯಾಕೆ? ಅಯ್ಯ ಭಗವಂತ, ಅದ್ಯಾಕೆ ಹಂಗೆ ನೆಲ್ದಾಗ ಬಿದ್ದು ಒದ್ದಾಡ್ತಾ ಇದೆಯಾ? ಬೆಳಗ್ಗೆ ಬಟಾಣಿ ಹಾಕಿ ಮಸಾಲೆ ಹಾಕಿದ್ದೀನಿ ಸಾರು ಗಟ್ಟಿಗೆ ಎಷ್ಟು ಚೆನ್ನಾಗದೋ ಸಾರು. ಆ ಸಾರ್ಕ ಇವಾಗ ಪೂರಿ ಹಾಕೊಡ್ತೀನಿ ಬಾ. ಪೂರಿನೂ ಸಾಗು ತಿಂತಾ ಇದ್ರೆ ಹೆಂಗಿರ್ತೈತೋ ಹಂಗೆ ಎಲ್ಲರೂ ನೋಡ್ಕೊಂಡು ನನ್ನ ಮಗುನ ಹೊಟ್ಟೆ ಉರಿ ಬಿದ್ದುಬಿಡ್ಬೇಕು. ಯಾರಿಗೂ ಕೊಡಬೇಡ ನೀನು, ಆಯ್ತಾ? ಓ ಡಮ್ ಅಂತ ಹೊಟ್ಟೆ ಹೊಟ್ಟೋಗ್ಬೇಕಾ? ಇಲ್ಲ ಬಾ, ಪೂರಿ ಹಾಕೊಡ್ತೀನಿ ಬಾ ನಿಂಕ. ಆಮೇಲೆ ಎತ್ಕೊಂಡ್ ಬಂದು ಎಲ್ಲಾರ್ಗೂ ತೋರಿಸ್ಕೊಂಡು ತಿನ್ಬೇಕು ನೀನು. ಇಲ್ಲೇ ಕುತ್ಕೊಂಡು ಯಾರಿಗೂ ಕೊಟ್ಕೊಡ್ದು, ಆದಿಶಂಕರ್ಗೂ ಕೊಟ್ಕೊಡ್ದು, ಚೈತನ್ಯಕ್ಕೂ ಕೊಟ್ಕೊಡ್ದು, ರಾಮಗೂ ಕೊಟ್ಕೊಡ್ದು, ಸರೋಜಕ್ಕನಿಗೂ ಕೊಟ್ಕೊಡ್ದು. ಕೊಡಬೇಡ ಬಾ ಬಾ. ಇರು, ಕಾಲ್ಸ್ಕೊಂಬೇಡ, ಒಲೆ ಹಂಚ್ಬೇಡ, ಬಾಣ್ಲಿಕ್ ಬೇಡ, ಎಣ್ಣೆ ಹಾಕ್ಬೇಡ. ಹಾಂ, ಕುತ್ಕೊಳ್ಳಿ ನೀನು.
ಇದಾಕ ನಮ್ಮ ಅಮ್ಮ ಇಲ್ಲಿ ಕೂತವಳೆ. ಅಮ್ಮ ಯಾಕಮ್ಮ ಇಲ್ಲಿ ಕೂತಿದ್ಯಾ ಬಿಸಿಲಾಗ? ಬಾ ಒಳಕ.
ನಾನು ಬರಲ್ಲಪ್ಪ, ನಾನು ಬರಲ್ಲ, ಬೇಕಾಗಿಲ್ಲ, ಸಾಕು ನೀವು ಕೊಟ್ಟಿರೋ ಮರ್ಯಾದೆ ನಂಕ ಬೇಕಾಗಿಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಸಾಯ್ತೀನಿ. ಯಾಕೆ ಬೇಕು ನಿಮ್ಮ ಸವಾಸಗಳೆಲ್ಲನೂ?
ಯಾಕಮ್ಮ ಏನಾಯ್ತಮ್ಮ? ಅದಕ್ಕೆ ಹಿಂಗೆ ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ? ಹಾಂ
ಬೆಳಗ್ಗೆ ಹೋಗಿ ಒಂದು ತುತ್ತು ಅನ್ನ ಇಕ್ಕೆ ಅಂತಂದ್ರೆ ಬೇಕಾದ್ರೆ ಮಾಡ್ಕೊಂಡು ತಿನ್ನು ಅಂತಂದ್ಲು. ಹೋಗಿ ಒಲೆ ಅಂಟ್ಸಕ್ಕೆ ಹೋದ್ರೆ ಒಲೆ ಅಂಟಿಸ್ಬೇಡ ನೀನು, ನೀನು ಮಾಡಬೇಡ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಪ್ಪ. ಎಲ್ಲನ ಹೋಗು ಏನನ ಮಾಡ್ಕ ಅಂತ ಹೇಳ್ತಾವೆ. ಹಾಂ, ಎತ್ತೋಗ್ಬೇಕು ನಾನು? ನನ್ನ ಮಗನು ಚೆನ್ನಾಗಿರ್ಲಿ ಅಂತ ಕಟ್ಕೊಂಡಿರೋ ಗಣನೆ ಎದುರಾಕೊಂಡು ನಿನ್ನ ಜೊತೆಗೆ ಬನ್ನಿ. ಇದೇನಾ ನೀನು ಕೊಡ್ತಾ ಇರೋ ಮರ್ಯಾದೆ ನಂಕ? ಏನೋ ಒಂದು ತುತ್ತು ಅನ್ನ ಹಾಕೋಕ್ಕಾಗಲ್ಲ. ಅವಳು ಸರಸ್ವತಿ ಬಸ್ರಂಗ್ಸು, ಅವಳಿಗ ಒಬ್ಬಟ್ಟು ಮಾಡ್ಕೊಡಿ ಅಂತ ನಾನಂದ್ರೆ ಎಲ್ಲ ಒಬ್ಬಟ್ಟವೇ ನನ್ನ ಎರಡು ಎತ್ಕೊಂಡು ಹೋಗು ಅಂತಾಳೆ. ಎಷ್ಟು ದುರಾಂಕಾರ ಇರ್ಬೇಕು ಇವಳ್ಕ. ಸಾಲನ ನಾ ತೀರ್ಸ್ಕೊಳ್ರೆ, ಹಂಗನ ಇಟ್ಕೊಳ್ರೆ, ನಮ್ಗೆ ಏನಾಗಬೇಕು? ಸಾಕಿ ಸಲಹಿ ತಿಕ್ಕ ಮಕ್ಕ ತೊಳೆದು ದೊಡ್ಡವ್ರು ಮಾಡೋರ್ಗೂ ಅಷ್ಟೇ. ಅಮ್ಮನೊಬ್ನು ಏನು ಬೇಕು? ಮತ್ತೆ ಎಂಟ್ರಿಗೆ ಬಂದವರಲ್ಲ, ಇನ್ನೇನು ಬೇಕು ನಾವು ನಿಮ್ಕ?
ಮಾ ಏನನ್ನ ಮಾತಾಡಬೇಡ ಸುಮ್ಮನೆರಮ್ಮ. ಅವಳು ಯಾವಾಗಲೂ ದುಡ್ಡು ಮಾತಾಡೋದೇನು ಹೊಸ್ದಾಗಿ ಮಾತಾಡ್ತಾಳೆ. ಅವಳ ಕತೆ ಏನೋ ಬಾಮ್ಮ ಒಳಕ ನೀನು.
ನಾನು ಬರಲ್ಲಪ್ಪ, ನಾನು ಬರಲ್ಲ. ನಾನು ಒಲೆ ಅಂಟಿಸಿ ಅಡುಗೆ ಮಾಡ್ಕೊಂಡು ತಿಂತೀನಿ ಅಂತಂದ್ರೆ ಬೇಡ ಅಂತವಳೆ. ಏನಕ್ಕೆ ಬರಬೇಕು ನಿನ್ನ ಮನೆಗೆ ನಾನು? ಹಾಂ, ಏನಕ್ಕೆ ಬರಲಿ ಹೇಳು? ನಾನು ಬರಲ್ಲ. ನಿಮ್ಮ ದೊಡ್ಡಮ್ಮನ ಇಲ್ಲಿಂದ ಊಟ ತಗೊಂಬಂದು ಕೊಡ್ತೀನಿ ಅಲ್ಲೇ ತಿನ್ನಿ ಅಂದರೆ ಇಲ್ಲಿಗೆ ಬರೋದು ಬೇಡ, ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ನಾನೇನೇನೋ ಕೇಳಬಾರ್ದು ಕೇಳಿ ಮಾಡಿಸ್ಕೊಂಡು ತಿಂತಾ ಇದ್ದೀನಾ?
ನಿಮ್ಗೆ ದಿನಕ್ಕೆ ಐನೂರು ಆರುನೂರು ರೂಪಾಯಿ ಖರ್ಚು ಸಿಗ್ತಾ ಇದ್ದೀನಾ? ಹಾಂ, ಅಥವಾ ನಿಮ್ಮ ಅಪ್ಪನೇ ನನ್ನ ಕತ್ತಿ ರಾಜಕೀಯ ಇಟ್ಟದ್ನ? ಏ ನನ್ನ ಮಗನ ಎದ್ಪಾಗ ನಿಂತ್ಕೊಳ್ಳೋಣ ಅಂತ ನಾನು ಬಂದರೆ ಊಟನೇ ಹಾಕಲ್ಲ ಅಂತಾಳೆ ಇವಳು. ನಂಗೆ ಯಾವ ಕರ್ಮ, ನಿಮ್ಮ ಅಪ್ಪನ ಬರೋದು ಕಾಯ್ತಾ ಇದ್ದೀನಿ, ಕಾಲು ಹಿಡ್ಕೊಂತೀನಿ. ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದು ನೀನು. ಅನ್ಬೋಕ್ಸ್ಕೋಗ್ರಿ, ನಂಗೇನಾಗಬೇಕು?
ಮೋ ಬಾಮಮ್ಮ, ನಿಮ್ಮ ನಡಮ್ಮ ಒಳಕ.
ಆಮೇಲೆ ಬರಲ್ಲ ಬರಲ್ಲ ಅಂತ ಇದ್ರೆ ನೀನೇನು ಒಳಕ್ ಬಾ ಅಂತ ಇದೆಯಾ? ನೋಡ್ದೇನಾ ನೋಡ್ದೆ ಹೆಂಗ್ ಮಾತಾಡ್ತಾಳೆ? ಬಾ ಊಟ ತಿನ್ ಬಾ, ಆಮೇಲೆ ಮಾತಾಡಿ ಅಂತ ನಿಮ್ಮ ಅಮ್ಮನ ಹತ್ರ ಕೂತ್ಕೊಂಡು ಅಲ್ಲೇ ಕೂತಿರ್ತಾಳೆ.
ಲೈ, ಯಾಕೆ ಯಾಕೆ ನಮ್ಮ ಅಮ್ಮನ ಮನೆಗೆ ಬರಬೇಡ ಅಂತಂತೆ?
ಅಯ್ಯೋ ನಿಮ್ಮ ಅಮ್ಮನ್ಕ ವಯಸ್ಸಾಗದಪ್ಪ, ವಯಸ್ಸಾಗತ್ತೆ. ನಾವು ಸಾಲ ಮಾಡಿರೋದು. ಅದೇನೋ ಹೇಳ್ತಾರಲ್ಲ, ಗಂಡ ತಪ್ಪು ಮಾಡಿದ್ರೆ ಅರ್ಧ ಭಾಗ ಎಂಟ್ರಕ್ಕೆ ಹೋಗ್ಬೇಕು ಅಂತ. ಆರಾಮಾಗಿ ಆ ಮನೆಗೆ ಇರ್ಲಿ ಬಾ ನಿಮ್ಮ ಅಮ್ಮನು. ನಿಮ್ಮ ಅಮ್ಮನ್ಗೆ ಯಾಕೆ ಬೇಕು ಈ ನರ್ಕ ಈ ವಯಸ್ಸಿನಾಗ? ಅಮ್ಮನಲ್ಲ ಆರಾಮಾಗೇ ಇದ್ದು ಬಿಡ್ಲಿ, ಬೇಕಾಗಿಲ್ಲ ನಮ್ಮ ಕಷ್ಟ ಅಮ್ಮನ್ಕ. ತಪ್ಪು ಮಾಡಿರೋದು ನೀನು, ಅಮ್ಮನ ಅನ್ಭೋಗಿಸ್ಬೇಕು. ಹಾಂ, ಅವ್ರ ಜೊತೆಗೆ ಆರಾಮಾಗಿರ್ಲಿ, ನೀನು ತಿನ್ನು ಬಾ. ಏನು ಎತ್ತೋತಳೆ, ಏನು ಮೈಲಿ ದೂರ ಹೊಟ್ಟೋಗ್ಬಿಡ್ತಾಳ? ಕಣ್ಣೆದುರುಗನೆ ಎತ್ತಳ್ ಬಾ. ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಬಾಕ್ಲಾಗೆ ಬಿದ್ದಿರ್ತಾಳೆ, ಎತ್ತು ಹೋಗಲ್ಲ ಬಾ. ನೋಡ್ದೆನಾ ನೋಡ್ದೆ ಹೆಂಗ್ ತಿರ್ವಾಕ್ಬಿಟ್ಲ? ಹಾಂ, ಎಂತ ಕಂತ್ರಿ ಬುದ್ಧಿ ಇವಳ ಹತ್ರ ಇರೋದು. ನಮ್ಮ ಅಣ್ಣ ಹತ್ರ ಈ ಬುದ್ಧಿ ಇರಿಲ್ಲ, ಇವಳ ಹತ್ರನೇ ಈ ಬುದ್ಧಿ ಕಂತ್ರಿ ಬುದ್ಧಿ ಇರೋದು. ನೋಡ್ದಾ ನಿಮ್ಮ ಅಮ್ಮನ ಅಯ್ಯೋ ಪಾಪ ಅಂತ ಇದ್ರೆ ನಾನು ಯಾಕಪ್ಪ ಅಮ್ಮನ್ಕ ಈ ವಯಸ್ಸಿನಾಗ ಈ ಕಷ್ಟ, ಆರಾಮ್ಗ ಅವ್ರ ಜೊತೆಗಿರ್ಲಿ ಅಂತ ನಾನು ಆಸೆ ಬಿದ್ದರೆ ಎಷ್ಟು ದೂರ ಅಂಕರ ಬೀಳ್ತಾಳೆ ನೋಡ್ದಾ ನಿಮ್ಮ ಅಮ್ಮನ? ಹಾಂ,
ಅಮ್ಮೋ, ಅವಳು ಹೇಳ್ತಾ ಇರೋದು ನಿಜನೇ. ಹ್ಞೂ, ನಿನ್ಕ ಯಾಕಮ್ಮ ಈ ಬಾಧೆ? ನೀನು ಆರಾಮಾಗಿ ಅಲ್ಲೇ ಇರಮ್ಮ, ಆರಾಮಾಗಿ ಇದ್ದು ಬಿಡಮ್ಮ. ನಾವೇನೋ ಒಂದು ಮಾಡಿ ಸಾಲ ತೀರಿಸ್ತೀರಿ.
ಅಯ್ಯೋ ಯಾವ ಸಾಲನೂ ತೀರ್ಸಕ್ಕಾಗಲ್ಲ ಬಾರಪ್ಪ. ಏನು ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ತೀಯ ನೀನು? ಯಾವ ಸಾಲನೂ ತೀರ್ಸಕ್ಕಾಗಲ್ಲ ಬಾ. ಸಾಲ ತೀರ್ಸೋದು ಬೇಡ, ನಾವು ಹೋಗೋದು ಬೇಡ.
ನೀನು ಆರಾಮಾಗಿಲ್ಲೇ ಇರಮ್ಮ, ಆರಾಮಾಗಿಲ್ಲೇ ಇರು. ಯಾಕ ನಿಂಗೆ ಬಾಧೆ ಅಲ್ಲಿ?
ಅದೇ ಅದೇ ಆರಾಮಾಗಿ ಅಲ್ಲೇ ಇದ್ದು ಬಿಡ್ಲಿ, ಯಾಕೆ ಬಾಧೆ?
ಲೈ ನಡಿ.
ನಿಮ್ಮ ಅಮ್ಮನ ಎದುರುಗನೆ ಹೇಳ್ತಾ ಇದ್ದೀನಿ, ನಮ್ಮ ಕೈಗ ಇಪ್ಪತ್ತು ಲಕ್ಷ ಸಾಲ ತೀರ್ಸಕ್ಕ ಆಗಲ್ಲ ಅಂದ್ರೆ ಆಗಲ್ಲ, ಆಯ್ತಾ? ಮಾವನ್ ಏನು ಹೇಳೋನೆ, ಸಾಲ ತೀರ್ಸ್ಬಿಟ್ಟು ನಮ್ಮ ಮನೆಯೊಳಗೆ ಬರ್ರಿ ಅಂತ ಹೇಳೋನೆ. ನಾವು ಸಾಲ ತೀರ್ಸಲ್ಲ, ಅವ್ರ ಮನೆಗೆ ಹೋಗಲ್ಲ, ಹೋಗೋ ಆಸನ್ ಬಿಟ್ಟು ಬಿಡು, ಆಯ್ತಾ? ನೀನೇನು ಲಕ್ಷಕ್ಕೆ ಲಕ್ಷಕ್ಕೆ ಬಂಡವಾಳ ಹಾಕಿ ಬೆಲೆ ಬೆಳೆ ಇಕ್ಕೋದು ಅಷ್ಟ್ರಾಗೆ ಇರ್ತದೆ ನೀನು ದುಡಿಯೋದು.
ಲೈ, ಏನು ಅಲ್ಲಿಗೆ ನೀನು ಹೇಳ್ತಾ ಇರೋದು? ಏನು ನಾವು ಸಾಲ ತೀರ್ಸ್ಬಿಟ್ಟು ಮನೆಗೆ ಹೋಗೋದು ಬೇಡ ಅಂತ ಹೇಳ್ತಾ ಇದೀಯಾ?
ಇವಾಗೇನು ಮನೆಗಿಲ್ದ್ರೆ ನೀನು ಕಾಡಾಗಿದ್ಯಾ? ಕಾಡಾಗಿದ್ಯಾ ನೀನು? ಓ ತೀರ್ಸ್ ಬಾ ಹಂಗಾದ್ರೆ. ಇವಾಗ ಸೊಪ್ಪು ಹಾಕಿದ್ಯೇನು? ಸೊಪ್ಪು ಮಾರಿರೋ ದುಡ್ಡಾಗ ಒಂದು ಸಾವಿರನ ಎರಡು ಸಾವಿರನ ಬರ್ತದೆ, ಅದನ್ನ ಎತ್ಕೊಂಡಂಗೆ ಮಾನ್ ಕೊಡ್ತೀನಿ ನೀನು. ಮಾನ್ ಕೊಟ್ಬಿಟ್ರೆ ನಾವು ತಿನ್ನೋದೇನು? ಬಾ ಬಾಯಿ ಮುಚ್ಕೊಂಡು ಒಳಕ್ಕ, ನಮ್ಮ ಕೈಲಿ ಸಾಲ ತೀರ್ಸಕ್ಕಾಗಲ್ಲ.
ಏನೋ ಒಂದು ಬಾಧೆ ಬಿದ್ದು ಸಾಲ ತೀರ್ಸ್ಬಿಟ್ಟು ಮನೆಗೆ ಹೋಗ್ಬೇಕು.
ಏನು ಬಾಧೆನೂ ಬೀಳಲ್ಲ, ಬೀಳೋದು ಬೇಕಾಗೂ ಇಲ್ಲ. ನಿಮ್ಮ ಅಮ್ಮನ ಒಬ್ಳಿದ್ಲು, ಸರಸ್ವತಿ ಒಬ್ಳಿದ್ಲು, ಅವ್ರವ್ರ ಜಾಗ ಅವ್ರವ್ರು ಸೇರ್ಕೊಂಡ್ರು, ನಮ್ಮ ಬಾಧೆ ನಾವು ಬಿಟ್ಕೊಳ್ಳೋಣ ಬಾ. ಒಟ್ನಾಗ ಇವಳು ಬೇಮೆ ತೀರ್ಸ್ಕೊಂತಾವಳೆ, ಬೇರೆ ಇರ್ಬೇಕು ಬೇರೆ ಇರ್ಬೇಕು ಅಂತ ಆಸೆ ಬಿದ್ದಿದ್ಲು. ಹ್ಞೂ ಇವಾಗ ಟೈಮ್ ಕೂಡ ಬಂದದೆ. ಸಾಲ ತೀರ್ಸಿ ತಾನೇ ಇವಳು ಕೂಡ ಇರ್ಬೇಕು ಎಲ್ಲರೂ ಕೂಡ. ಸಾಲ ತೀರ್ಸಿಲ್ಲ ಅಂದ್ರೆ ಬೇರೆನೇ ಇರ್ಬೋದಲ್ಲ. ಲೆಕ್ಕಂತ್ರಿ ಮುಂಡೆ. ಹಾಂ, ಎಷ್ಟಾಟ ಆಡ್ತೀಯಾ ನೀನು? ನಾನು ಬಿಟ್ಬಿಡ್ತೀನಾ? ಬಿಟ್ಬಿಡ್ತೀನಿ. ಹ್ಞೂ ಮಾಡ್ತೀನಿ ನಿಂಕ, ಏನು ಮಾಡ್ಬೇಕಂತ ತಿಳಿಯೋದು ಮಾಡ್ತೀನಿ. ಏ ದೊಡ್ಡನೇ ದೊಡ್ಡನೇ
ಯಾಕಮ್ಮ?
ನೋಡ, ಬಿರಿ ಬಿರಿನ ಸಾಲ ತೀರ್ಸ್ಬೇಕು ನೀನು. ಅವಳು ಹೇಳಿದ್ದಕ್ಕೆಲ್ಲ ತಾಳ ಹಾಕ್ಬೇಡ ನೀನು, ಆಯ್ತಾ? ಹಾಂ, ಆ ಮನೆಗೆ ಜಾಸ್ತಿ ದಿನ ಇರೋಕ್ಕಾಗಲ್ಲ. ಆ ಮನೆಗೆ ದೆವ್ವ ಅದೆ.
ದೆವ್ವನ?
ಹ್ಞೂ, ದೆವ್ವ ಅದೆ. ನಿಮ್ಮ ಚಿಕ್ಕ ತಾತವನೆ, ನಿಮ್ಮ ತಾತನಿದ್ನಲ್ಲ, ನಿಮ್ಮ ಅಪ್ಪನವ್ರ ಅವ್ರ ಅಪ್ಪನ ಅವ್ರ ತಮ್ಮನು.
ಮೌ, ಆ ಅಪ್ಪನ ಸತ್ತು ಯಾವ ಕಾಲ ಆಯ್ತು? ಹಾಂ, ಯಾವ ಕಾಲ ಆಯ್ತು, ಇನ್ನೂ ದೆವ್ವಾಗಿರ್ತಾನೆ ನಮ್ಮ ಮನೆಗ?
ಲೇ, ಅದು ಆಯಪ್ಪಂದೆ, ಆಯಪ್ಪಂದೆ ನೀವಿರೋ ಮನೆ. ಹಾಂ, ಇದೆಲ್ಲ ಆಯಪ್ಪಂದೆ, ನಿಮ್ಮ ತಾತನ ತಮ್ಮಂದು. ಆಯಪ್ಪನಿಗೆ ಮದುವೆ ಇಲ್ಲ, ಏನೂ ಇಲ್ಲ, ಮದುವೆ ಆಗಿಲ್ಲ ಆಯಪ್ಪನು. ಆಗ ಸರಸ್ವತಿ ಹಂಗೆ ತೊಲ್ ತೊಲ್ಸ್ಕೊಂಡು ಮಾತಾಡ್ತಾ ಇದ್ನು. ಅದಕ್ಕೆ ಯಾರು ಏನು ಕೊಡಿಲ್ಲ. ಆತ ನಿಮ್ಮ ತಾತನ ಯಾ ಏನು ಬೇಕು ಬಿಡು ಅಂತ ಅಂದ್ಬಿಟ್ಟು ಬಿಟ್ಬಿಟ್ನು. ಈ ಮನೆಗಳವಲ್ಲ ಇವೆಲ್ಲ ಆಯಪ್ಪನ ಬಾಗುವೆ. ಆ ಮನೆಗೆ ಆಯಪ್ಪನ ಸತ್ತೋಗಿತ್ತು, ಅಲ್ಲೇ ಇರ್ತಾನೆ, ಎತ್ತು ಹೋಗಲ್ಲ. ಅದಕ್ಕೆ ಇಷ್ಟು ದಿನದಿಂದ ಬಾಕ್ಲಾಕಿದ್ದಿದ್ವಾ? ಹಾಂ.
ಮೌ, ಓ ಬಾಯ್ ಮುಚ್ಚಮ್ಮ. ಚಿಕ್ಕದಾತ್ನ ಯಾವತ್ತು ಕಣ್ಣು ಕಾಣಿಸ್ತಾನೆ ಅಲ್ಲ ಅನ್ಕೊಂಡವರೆಲ್ಲ ಇವತ್ತೇ ನೀನು ಫಸ್ಟ್ ಹೇಳ್ತಾ ಇರೋದು.
ಲೇ, ನಿಜವಾಗ್ಲೂನಾ? ಬೇಕಾದ್ರೆ ನಿಮ್ಮ ಅಪ್ಪನ ಕೇಳ, ಆ ಅಪ್ಪನ ಆ ಮನೆಗೆ ಸತ್ತೋಗಿದ್ವಾ? ಕೊರ್ಗಿ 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 ಹಂಗೇ ಸತ್ತೋದ್ನು. ಹಾ, ನಿಮ್ಮ ಚಿಕ್ಕ ತಾತನ ಆಸ್ತಿ, ನಿಮ್ಮ ತಾತನ ಆಸ್ತಿನಾಗೆ ನೀವೆಲ್ಲ ಬಿದ್ದು ಒದ್ಲಾಡ್ತಾ ಇರೋದು. ಆ ಮುಂದ್ಗಡೆ ಇರೋ ಮನೆಗೆಲ್ಲ ಆಯಪ್ಪನ್ವೆ. ನಿಜವಾಗ್ಲೂನಾ? ಇಷ್ಟು ದಿನದಿಂದ ಯಾವಾಗ ನಾ ಮನೆ ಬಾಗಿಲು ತೆಗ್ದಿತ್ತಾ? ನೀನು ಹೇಳೋ. ನೀನು ಹೇಳ್ಬೇಕಾ ಆ ಮನೆ ಬಾಗಿಲು ತೆಗ್ದಿರೋದಾ?
ಹೌದೇನಮ್ಮ?
ಹ್ಞೂ, ನಾನು ಹೇಳ್ಬೇಕಾಗಿರೋದೆಲ್ಲ ಹೇಳಿದ್ದೀನಪ್ಪ. ಅದ್ರ ಮೇಲೆ ನಿಮ್ಮ ಇಷ್ಟ. ಹ್ಞೂ, ನನಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ನನ್ನ ಗಂಡು ಕೈಯೋ ಕಾಲೋ ಹಿಡ್ದು ನನ್ನ ಮನೆ ನಾನು ಸೇರ್ಕೊಂತೀನಿ, ನನ್ನ ಮನೆ ನಾನು ಸೇರ್ಕೊಂತೀನಿ. ನಿಮ್ಮ ಪಾಡು. ದೇವ್ಗಳ ಕೈ ಕಣ ಸಿಕ್ಕ ಸಾಯ್ರೆ, ಪಿಸಾಸುಗಳ ಕೈ ಕಣ ಸಿಕ್ಕ ಸಾಯ್ರಿ. ಯಾರ ಸವಾಸನೂ ನಮಗೆ ಬೇಕಾಗಿಲ್ಲ. ಏನೋ ಮನೆಗೆ ಯಾರನ್ನ ಹಿರಿಕರು ಒಬ್ರಿದ್ರೆ ಅವ್ರಿಗೂ ಒಂದರಷ್ಟು ದೇವ್ಗಳ ಸಮಾಧಾನವಾಗಿರ್ತದೆ, ಅದಕ್ಕೆ ಬರಲ್ಲ. ಮನೆ ಚಿಕ್ಕವನು ಅವಳು ಸಾವಿತ್ರಿ ಎಲ್ಲ ಅದೇ ಮನೆಗೆ ಇದ್ರಲ್ಲ, ನಿಮ್ಮ ಅಪ್ಪನಿದ್ನಲ್ಲ, ಹಾಂ, ದೊಡ್ಡವನು ಅನ್ಸ್ಕೊಂಡು ನಿಮ್ಮ ಅಪ್ಪನ ಅವ್ರ ಜೊತೆಗೆ ಇದ್ನಲ್ಲ, ಅವ್ರಿಗೇನು ತೊಂದರೆ ಆಗಲ್ಲ. ಇವಾಗ ನೀವಿಬ್ರು ಗಂಡ ಹೆಂಡತಿ, ಇಬ್ರು ಮಕ್ಕಳು, ಏನನ ಮಾಡ್ಕೊಳ್ರಪ್ಪ. ಅವಾಗ ಅವಾಗ ಜ್ವರಗಳು ಬರೋದು, ಮನೆಗೆ ಏನಾನ ಶಬ್ದಗಳಾಗೋದು, ಮಕ್ಳಿಗೆ ಜ್ವರ ಬರೋದು, ಹೊಟ್ಟೆ ನೋವು ಬರೋದು, ಬೇದಿಗಳು ಅವೆಲ್ಲ ಆತವೆ. ನಮ್ಗೆ ಏನಾಗಬೇಕು, ಯಾರ ಸುದ್ದಿ ಏನು ಬೇಕು? ನನ್ನ ಗಂಡ ಬರ್ತಾನೆ, ಕೈಯೋ ಕಾಲ ಹಿಡ್ಕೊಂತೀನಿ, ನಾನು ಮನೆಗೆ ಹೋಗ್ತೀನಿ. ಅನ್ಭೋಗ್ಸೋರು ನೀವು ಅನ್ಭೋಗ್ಸ್ಕೊಳ್ರಿ. ದೊಡ್ಡವ್ರ ಮರ್ಯಾದೆ ಕೊಡ್ತಿದ್ಮೇಲೆ ಆಗ್ಬೇಕಾಗಿರೋದು ನಿಮ್ಕ.
ಮೌ, ಹೊಸಸ್ಕ ಏನೇನು ಹೇಳ್ಬೇಡಮ್ಮ ನೀನು ಮೌ.
ಏ, ಹೊಸದ್ಗನು ಹೇಳಿಲ್ಲ, ಹಳೆ ಹಳೆಗನು ಹೇಳಿಲ್ಲ, ಇರೋದಿನ ಹೇಳಿದ್ದೀನಿ ಅಷ್ಟೇ. ನೀವು ಪಾಡು ಹೋಗ್ರಿ ನೀವು. ಅಯ್ಯೋ, ನಿಮ್ಮ ಅಮ್ಮನ್ಗೆ ಹೊಟ್ಟೆಗ್ದಾಗೆ ಬಾ, ನಾವು ಚೆನ್ನಾಗಿರ್ತೀರಂತ ಹೊಟ್ಟೆಗ್ದಾಗಕ್ಕ ಏನೇನೋ ಹೇಳ್ತಾಳೆ ಬಾ. ಆಯಮ್ಮನ ಮಾತುಗಳಿಲ್ಲ ಕೇಳಬೇಡ ನೀನು. ನೋಡಪ್ಪ ದೊಡ್ಡನೇ, ನಂಗೆ ಹೊಟ್ಟೆಗ್ದಾಗೇನೂ ಇಲ್ಲ, ಉರಿನೂ ಇಲ್ಲ, ಯಾವುದೂ ಇಲ್ಲ. ಇರೋದನ್ನು ಹೇಳಿದ್ದೀನಿ. ಮಕ್ಕಳ ಮುಂದೆ ಹೇಳ್ಬೇಡ ಅಂತ ನಿಮ್ಮ ಅಪ್ಪನ ಹೇಳಿದ್ನು. ಇಷ್ಟಿಂದ ಬಾಯಿ ಬಿಗಿಟ್ಕೊಂಡಿದ್ನಿ. ಇವಾಗ ಇರೋ ವಿಷಯನ ನಿಮ್ಮ ಮುಂದೆ ಹೇಳಿದ್ದೀನಿ. ನಾಳೆ ಬೆಳಗ್ಗೆ ಮಾತು ಬರ್ಕೊಡ್ತು, ಅದಕ್ಕೆ ಹೇಳ್ಬಿಟ್ಟಿದ್ದೀನಿ.
ಮೌ, ಎದಲಮ್ಮ, ಒಳಗೆ ನಡಿಯಮ್ಮ, ಮನೆಗೆ ನಡಿಯಮ್ಮ.
ಇಲ್ಲ ಇಲ್ಲ, ನಾನು ಬರಲ್ಲಪ್ಪ, ನನ್ನ ಮನೆಗೆ ನಾನು ಓದ್ತೀನಿ, ನಾನು ಬರಲ್ಲ. ಏನನ್ನ ಮಾಡ್ಕೋಗ್ರಿ.
ಬಾಮ, ಅವಳು ಏನೋ ಒಂದು ಮಾತು ಅಂತಾಳೆ, ಅದಕ್ಕೆ ನೀನು ಕ್ವಾಪ್ ಮಾಡ್ಕೊಂಡು ಇಲ್ಲಿ ಇರೋದೇನಮ್ಮ? ಬಾಮ ನೀನ, ಬಾಮ ಮನೆಕ.
ಇಲ್ಲ ಹೋಗ, ನಾನು ಬರಲ್ಲ. ನನ್ನ ಗಂಡ ಇವಾಗ ಹೋಗ ಬರ್ತಾನೆ, ಒಂದೇಟ್ ಹಾಕ್ತಾನ ಬೈತಾನ, ಮನೆಗೆ ಸೇರ್ಸ್ಕೊಂತಾನೆ. ಏನು ನಿಮ್ಮ ಕೈಗೆ ಅನ್ಸ್ಕೊಳ್ಳೋದು? ಬೆಳಗ್ಗೆ ಅನ್ನ ಮಾಡಿಬಿಟ್ಟು ಮುಚ್ಚಿಕೊಳ್ಳ ಅವಳು. ಹ್ಞೂ, ಎಷ್ಟು ಮಾತ್ರ ಇರ್ಬೇಕು ನೋಡವಳು. ಹೋಗು.
ಮೌ ಬಾಮ ಮೌ.
ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಮುಂದುವರಿಯುವುದು.